ತುಂಬಾ ನಿಮ್ಗೆ ಇನ್ನೂ ಜಾಸ್ತಿ ಬರ್ನ್ ಮಾಡ್ಬೇಕಾ ಕ್ಯಾಲೋರೀಸು? ಸೊ ನೋಡಿ, ಇಲ್ಲಿ ಮೊದಲು ನಿಮ್ಗೆ ಕಾಣುತ್ತೆ ವರ್ಕ್ ಆಗ್ತಾ ಇರೋದು. ಲೋವರ್ ಆ್ಯಪ್ಸ್ಗೆ ತುಂಬಾ ಎಫೆಕ್ಟ್ ಬೀಳುತ್ತೆ, ತುಂಬಾ ಬೀಳುತ್ತೆ. ಹೆವಿ ಲೋಡೆಡ್ ಇದೆಲ್ಲ. ನಮ್ಮ ಹತ್ರ ಇರೋ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಹೆವಿ ಲೋಡೆಡ್ ಇಟ್ಟಿದ್ದೀವಿ. Bike grip over all body movements ಆಗ್ತದೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಜಾಸ್ತಿ ಲೋವರ್ ಬಾಡಿಗೂ ಆಗುತ್ತೆ. ಸೊ ಇದನ್ನ ಇದರಲ್ಲೂ ನೋಡಿ ಲೆವೆಲ್ಗಳಿದೆ, ಹಾರ್ಡ್ ಇರುತ್ತೆ. ಪ್ರೋಟೀನ್ ಅಂದ್ರೆ ಏನು? ನಾವು ಪ್ರೋಟೀನ್ ಅಂದ್ರೆ ಎಕ್ಸ್ಟ್ರಾ ಸಪ್ಲಿಮೆಂಟ್ ತಗೋಬೇಕಂತ ಏನಿಲ್ಲ.
ಇದಾದ್ಮೇಲೆ ಸರ್, ಥ್ರೆಡ್ಮಿಲ್ ಆದ್ಮೇಲೆ ಕಾರ್ಡಿಯೋದಲ್ಲಿ ಬೇರೆ ಏನೋ ಅಂದ್ರಲ್ಲ, ಅದು ಅದು ಇದೇನು ಸರ್?
ಇದಾದ್ಮೇಲೆ ಅದೇ
ಇವಾಗ ಇದು ಕಾರ್ಡಿಯೋಗೆ ಬರುತ್ತೆ ಅಂದ್ರೆ ಫಸ್ಟ್.
ಇದು ಹೌದು, ಇದು ಕಾರ್ಡಿಯೋನೇ ಇನ್ಕ್ಲೂಡೆಡ್ ಆಗುತ್ತೆ.
ಓಕೆ, ಇದು ಏನಂತಾರೆ ಸರ್? ಇದನ್ನ ಏನಂತ ಕರೀತಾರೆ?
ಇದನ್ನ ಕ್ರಾಸ್ ಟ್ರೈನರ್ ಅಂತಾರೆ, ಕ್ರಾಸ್ ಟ್ರೈನರ್ ಇಲ್ಲ ಎಲೆಕ್ಟ್ರಿಕಲ್ ಕೂಡ ಅಂತಾರೆ
ಏನು? ಕ್ರಾಸ್ ಟ್ರೈನರ್. ಓಕೆ, ಏನು ಯೂಸ್ ಸರ್ ಇದು?
ಇದನ್ನ. ಇದು ನೋಡಿ, ಏನಿಲ್ಲ, ಇದನ್ನು ನಿಮಗೆ ಏನು ಫ್ಯಾಟ್ ಬರ್ನ್ಗೆ ತುಂಬಾ ಅನುಕೂಲ ಆಗುತ್ತೆ.
ಹಾಂ, ಓಕೆ
ಆಮೇಲೆ ಬಾಡಿ ಮೂವ್ಮೆಂಟ್ ಆಗುತ್ತೆ. ಇದ್ರಲ್ಲಿ ನೋಡಿ ಫುಲ್ ಬಾಡಿ ಮೂವ್ಮೆಂಟ್ ಆಗುತ್ತೆ. ನೋಡಿ, ನಾನು ಹ್ಯಾಂಡ್ಸ್ ಎಲ್ಲ ಮಾಡ್ತಾ ಇದ್ದೀನಿ ನೋಡಿ, ಇದು ಫುಲ್ ಒಳಗಿದ್ದು ಫುಲ್ ನೋಡಿ ನೋಡಿ ಓವರ್ ಆಲ್ ಬಾಡಿ ಮೂವ್ಮೆಂಟ್ಸ್ ಆಗ್ತದೆ ನಿಮ್ಗೆ ಗೊತ್ತಾಗುತ್ತೆ.
ಓಕೆ ಹಾಂ ಹಾಂ ಓಕೆ
ಸೊ ಜಾಸ್ತಿ ಲೋವರ್ ಬಾಡಿಗೂ ಆಗುತ್ತೆ. ಸೊ ಇದನ್ನ ಇದರಲ್ಲೂ ನೋಡಿ ಲೆವೆಲ್ಗಳಿದೆ ನೋಡಿ, ಇದರಲ್ಲಿ ಲೆವೆಲ್ ಇದೆ, P one, P two, P three, P four, P five, P six, P seven, P eight ಅಂತ.
okay okay ಓಕೆ, ಸ್ಪೀಡ್ ಜಾಸ್ತಿ ಆಗುತ್ತಾ?
ಅಂದರೆ ಒಂದೊಂದು ಲೆವೆಲಲ್ಲೂ ನಿಮಗೆ ಸ್ಪೀಡು ಮತ್ತು ನಿಮಗೆ ಸ್ವಲ್ಪ ಹಾರ್ಡ್ ಇರುತ್ತೆ.
ಓಕೆ
ಸೊ ಫಸ್ಟ್ ಲೆವೆಲ್ ಸ್ವಲ್ಪ ಈಸಿ, ಅಂದರೆ ಬೇಸಿಕ್ ಇರೋರು ಫಸ್ಟ್ ದಿನ ಒಂದು ಮಂತ್ ಬೇಕಾದ್ರೆ ಫಸ್ಟ್ ಲೆವೆಲ್ ಒಂದೇ ಮಾಡ್ಬೋದು.
ಓಕೆ ಓಕೆ ಹಾಂ ಹಾಂ
ಸೊ ಹಂಗೆ ನೀವು ಹೋಗ್ತಾ ಹೋಗ್ತಾ ಅಪ್ ಅಪ್ಗ್ರೇಡ್ ಆಗ್ಬೋದು.
ಓ, ಇದು ಗೇರ್ ಸೈಕಲ್ ಇದ್ದಂಗೆ.
ಕರೆಕ್ಟಾಗಿ ಹೇಳಿದ್ರಿ ನೋಡಿ ಹಂಗೆ.
ಗೇರ್ಸ್, ಹಾಂ ಹಾಂ
ಸೊ ಅದೊಂದ ಸೊ ಇದನ್ನ ಹೀಗೂ ಮಾಡ್ಬೋದು, ಅಥವಾ ಆಮೇಲೆ ಹೀಗೂ ಮಾಡ್ಬೋದು.
ಓಕೆ
ಈ ಥರ ವೈಡ್ ಗ್ರಿಪ್ಪು, ಕ್ಲೋಸ್ ಗ್ರಿಪ್ಪು ಆ ಥರ ಮಾಡ್ಬೋದು.
ಓಕೆ
ತುಂಬ ಬಾಡಿ ಫುಲ್ಲು ಫುಲ್ ಮೂಮೆಂಟ್ಸ್ ಇರಲಿ ಅಂದರೆ ಹೀಗೆ ಮಾಡ್ತಾರೆ.
ಓಕೆ
ನಾರ್ಮಲ್ ಸ್ವಲ್ಪ ಇದು ಲೋವರ್ ಬಾಡಿಗೆ ಆ ಥರ ಮೂಮೆಂಟ್ಸ್, ಲೋವರ್ ಬಾಡಿ ಲೆಗ್ಸಿಗೆ ಸಾಕು ಅಂದರೆ ಲೋವರ್ ಸಾಕಂದ್ರೆ ನಾರ್ಮಲ್ ಈ ಮೂಮೆಂಟ್ಸ್ ಮಾಡ್ತಾರೆ.
ಹಾಂ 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 ಸೊ ಇದು ಥ್ರೆಡ್ಮಿಲ್ ಆದಮೇಲೆ ನೆಕ್ಸ್ಟು ಇದೆ.
ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ಇದು ಅದು ಬಿಟ್ಟರೆ ನಮ್ಮ ಸ್ಪಿನ್ ಬೈಕ್ ಇನ್ನು ಬೆಸ್ಟ್ ಅಂದರೆ.
ಓಕೆ ಓಕೆ ಓಕೆ, ಏನಂತಾರೆ ಸರ್ ಇದು?
ಸೊ ಸ್ಪಿನ್ ಬೈಕ್ ಅದೇ ನಮ್ಮದು ಸೈಕಲ್ ಥರ, ಸೈಕಲಿಂಗ್ ಅಷ್ಟೇ, ಸ್ಪಿನ್ ಬೈಕ್ ಅಂತಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇದು ಸೈಕ್ಲಿಂಗ್.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ನೋಡಿ ನಿಮಗೆ ಇದು ಕ್ಯಾಲೋರೀಸ್ ಎಷ್ಟು ಬರ್ನ್ ಮಾಡ್ತಾ ಇದ್ದೀರಾ, ಎಷ್ಟು ಟೈಮ್ ಮಾಡ್ತೀರಾ ಅಂತ ಇದು ತೋರಿಸುತ್ತೆ. ಇದು ಸೆಟ್ ಮಾಡ್ಕೊಳ್ತಾರೆ ಫಸ್ಟು.
ಓಕೆ
ಸೊ ಇದನ್ನ ಸೆಟ್ ಮಾಡ್ಕೊಂಡಾದ್ಮೇಲೆ ಸೀಟ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ,
ಹೈಟ್ ಇರೋರಿಗೆ ಸ್ವಲ್ಪ ಸೀಟ್ನ ಮೇಲೆ ಹಾಕೋಬೋದು, ಆ ಥರ ನೋಡಿ ಅವ್ರದ್ದು ಹೈಟ್ ಹಾಕೊಂಡಿದ್ದಾರೆ.
ಆ ಥರನಾ? ಓಕೆ,
ಡೌನು ಮಾಡ್ಬೋದು ಮುಂದೆ. ಸೊ ತುಂಬ ಮುಂದೆನೂ ಹಾಕ್ಬೋದು, ಹಿಂದೆನೂ ಹಾಕ್ಬೋದು ಸೀಟ್ನ ಹಿಂಗೆ ನೋಡಿ.
ಮುಂದೆನೂ ತಗೋಬೋದಾ? ಓಕೆ ಓಕೆ
ಅದನ್ನ ನೋಡುವ, ಇದನ್ನ ನೋಡಿ, ಇದು ಮುಂದೆನೂ ತೊಗೋಬೋದು.
ಓಕೆ, ಓ, ಈ ಥರ ಮುಂದೆ.
ಸೊ ನೋಡಿ, ಇದು ಮುಂದೆನೂ ಹೋಗುತ್ತೆ, ಹಿಂದೆನೂ ಹೋಗುತ್ತೆ.
ಹಾಂ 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 ಇದೇನೋ ತಗೊಳ್ಳಿ.
ಇದು ಮುಂದೆ ಹಿಂದೆ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಮುಂದೆನೂ ಮಾಡ್ಕೋಬೋದು ಅಥವಾ ಹಿಂದೆನೂ ಮಾಡ್ಕೋಬೋದು.
ಓಕೆ
ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಇರುತ್ತೆ ಅಲ್ಲಿಗೆ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ
ಸೊ ಇದೊಂದೇ ಹೈಟ್ ನೋಡಿ, ಇದು ಇದು ಹೈಟ್ಗೆ. ಸೊ ನೋಡಿ ಇಲ್ಲಿ ಗಂಟ ಹೈಟ್ ಮಾಡ್ಬೋದು, ನೋಡಿ ಇಲ್ಲಿ ಗಂಟ ಹೈಟ್ ಮಾಡ್ಬೋದು.
ಓಕೆ ಓಕೆ ಹಾಂ ಹಾಂ
ಮತ್ತೆ ನಿಮಗೆ ನೋಡಿ ಡೌನು ಮಾಡ್ಬೋದು, ಎಷ್ಟು ಡೌನ್ ಇದು ಡೌನ ಇನ್ನೂ ಡೌನ್ ಮಾಡ್ಬೋದು ನೋಡಿ, ಇಷ್ಟು ಡೌನ್ ಮಾಡ್ಬೋದು.
ಓಕೆ ಹಾಂ ಹಾಂ ಹಾಂ
ಸೊ ಎಲ್ಲಿ ನಮ್ಮ ಹೈಟಿಗೆ ತಕ್ಕಂಗೆ ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ.
ಅಡ್ಜಸ್ಟ್ ಮಾಡ್ಕೋಬೋದು.
ಸೊ ನಾ ಸೊ ಇದರಲ್ಲೂ ನಮ್ಗೆ ಏನಾಗುತ್ತೆ ಅಂದರೆ ಸೈಕ್ಲಿಂಗ್, ಸೇಮ್ ಕಾರ್ಡಿಯೋ, ನಮಗೆ ಅದೇ ಫ್ಯಾಟ್ ಬರ್ನ್ಗೆ ಹೆಲ್ಪ್ ಆಗುತ್ತೆ, ಫ್ಯಾಟ್ ಬರ್ನ್ಗೆ.
ಸೇಮ್ ಇದು ಸೈಕಲ್ ಥರನೇ ಇರುತ್ತಾ? ಓಕೆ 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 ಇದು ನೋಡ್ಬೋದಾ ಸರ್? ಇದು ಚೆಕ್ ಮಾಡ್ಬೋದು.
ಯಾ ಪ್ಲೀಸ್ ಕೂತ್ಕೊಳ್ಳಿ.
ಇದು ಚಪ್ಪಲಿ ಹಾಕಿಲ್ಲ ನಾನು, ಶೂಸ್ ಹಾಕಿಲ್ಲ.
ಆ್ಯಕ್ಚುಲಿ ಶೂಸ್ ನಾವು ವಿತೌಟ್ ಶೂಸ್ ರೆಕಮೆಂಡ್ ಮಾಡಲ್ಲ, ಬಟ್ ಒಂದು ನಿಮಿಷ ಎಲ್ಲ ಏನು ತೊಂದರೆ ಇಲ್ಲ, ಮಾಡ್ಬೋದು.
ಹೌದಾ? ಮಾಡ್ಬೋದಾ?
ಹಾಂ ಹಾಂ ಕೂತ್ಕೊ, ಫಸ್ಟ್ ಕೂತ್ಕೊಳ್ಳಿ.
ಫಸ್ಟ್ ಕುತ್ಕೊಂಬಿಡೋಣ. ಓಕೆ. ಹ್ಞೂ ಹ್ಞೂ
ಸೊ ನೀವು ನೋಡಿ, ಇದು ಇದು ಬ್ರೇಕ್ ಅಡ್ಜಸ್ಟ್ ಮಾಡಿ ಮಾಡ್ಕೋಬೋದು. ನಿಮ್ಗೆ ಇದರಲ್ಲಿ ಲೆವೆಲ್ಸ್ ಅಂದರೆ ನೋಡಿ, ಮೈನಸ್ ಅಂದರೆ ನಿಮಗೆ ಲೆವೆಲ್ ಕಮ್ಮಿ ಆಗುತ್ತೆ, ಪ್ಲಸ್ ಅಂದರೆ ಲೆವೆಲ್ ಆ್ಯಡ್ ಆಗ್ತಾ ಹೋಗುತ್ತೆ.
ಓಕೆ. ಹಾಂ ಹಾಂ ಹಾಂ
ಸೊ ಇದು ರೊಟೇಟ್ ಮಾಡ್ಕೊಳ್ಳಿ.
ಓಕೆ ಓಕೆ.
ಇದೊಂದು ಆಯಿತಾ. ನಿಮ್ಗೆ ಬೇಕಾದ್ರೆ ಇದನ್ನು ಅಷ್ಟೇ, ಹ್ಯಾಂಡಲ್ನ ಹೈಟ್ ಇಲ್ವಾ ಮೇಲೆ ಅಪ್ಪು ಡೌನು ಮಾಡ್ಬೋದು ನಿಮ್ಮ ಹೈಟ್ಗೆ ಅಡ್ಜಸ್ಟ್ ಆದಂಗೆ.
ಹಾಂ ಹಾಂ ಹ್ಞೂ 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 ಓಕೆ
ಸೊ ಇಲ್ಲಿ ನಿಮಗೆ ಕ್ಯಾಲರೀಸು, ಡಿಸ್ಟೆನ್ಸು ಎಲ್ಲ ತೋರಿಸುತ್ತೆ ನೋಡಿ.
ಓಕೆ. ಹೌದಾ?
ಈಗ ಹಾಂ ಇವಾಗ ಸ್ಟಾರ್ಟ್ ಮಾಡಿ. ಎಸ್, ಬಾಡಿ ಸ್ಟ್ರೈಟಲ್ಲಿ ಲೋವರ್ ಬಾಡಿ ನಾರ್ಮಲ್.
ಓಕೆ.
ಇದು ನಾವು ಸೈಕ್ಲಿಂಗ್ ಮಾಡ್ತೀವಲ್ಲ, ಸೊ ಅದೇ ಥರ ಇರುತ್ತೆ.
ಓ, ಏನು ಸರ್ ಇದು? ಹಾಂ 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 ಒಳ್ಳೆ ಫುಲ್ ಫ್ರೀ ಇದೆ.
ನಿಮ್ಗೆ ನೋಡಿ ಎಫೆಕ್ಟ್.
ಹಾಂ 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 ಓಕೆ.
ಹಾಂ ನೋಡಿ, ಈ ಥರನೂ ಮಾಡ್ಬೋದು. ಇನ್ನೊಂದು ಥರ ಹೇಳ್ಕೊಡ್ತೀನಿ ನೋಡಿ. ಆ್ಯಕ್ಚುಲಿ ಅದೇ ತುಂಬ ಒಳ್ಳೇದು ನೋಡಿ.
ಹಾಂ ಹಾಂ ಹಾಂ
ಹೇಗೆ ಕೂರ್ತೀರಾ? ಸೊ ತುಂಬ ನಿಮ್ಗೆ ಇನ್ನೂ ಜಾಸ್ತಿ ಬರ್ನ್ ಮಾಡಬೇಕಾ ಕ್ಯಾಲೋರೀಸು?
ಓಕೆ
ಸೊ ಫುಲ್ ಹಿಂಗೆ ಬೆಂಡಾಗಿ ಹಿಂಗೆ ಇಟ್ಕೊಂಡು ಮಾಡಿದ್ರೆ ಅವಾಗ ತುಂಬ ನಿಮಗೆ ಲೋಯರ್ ಆ್ಯಪ್ಸಿಗೆ ತುಂಬ ಎಫೆಕ್ಟ್ ಬೀಳುತ್ತೆ, ತುಂಬ ಬೀಳುತ್ತೆ.
ಓಕೆ. ಇಲ್ಲಿ ಪ್ರೆಷರ್ ಬೀಳುತ್ತೆ. ಹಾಂ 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 ಓಕೆ.
ಸೊ ಇವಾಗ ಹಿಂಗೆ ಮಾಡ್ತಾ ಇದ್ರಲ್ವಾ, ಇವಾಗ ಹೀಗೆ ಮಾಡಿ ಬೆಂಡಾಗಿ.
ಹಿಂಗೆ.
ಹಾಂ ಹೌದಲ್ವಾ?
ಹಾಂ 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 ಹೌದು ಸರ್. ಹಾಂ
ಸೊ ಇನ್ನೊಬ್ಬರು ಫುಲ್ ಬಾಡಿ ಆಕ್ಟಿವೇಟ್ ಆಗೋಕ್ಕೆ ಹೀಗೂ ಮಾಡ್ಬೋದು.
ಓಕೆ. ನಿಂತ್ಕೋಬೋದಾ?
ಓಕೆ, ಫುಲ್ ಹಾಂ full body full body movement fast ಆಗಿ.
ಹಾಂ. ಓ ಹೋ ಹೋ ಓಕೆ.
ಓಕೆನಾ?
ಹಾಂ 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 ಓಕೆ.
ಸೊ ಈ ಥರ ಇದರಲ್ಲೂ ಬೆನಿಫಿಟ್ ಇದೆ.
ಹಾಂ ಹಾಂ
ಬಟ್ ತುಂಬ ಎಲ್ಲರೂ ಮಾಡೋದು ನಾರ್ಮಲ್. ಇದು ನಾರ್ಮಲ್.
ಓಕೆ.
ಇವಾಗ ಏನು ಮಾಡ್ತಾ ಇದೀವಿ ನೋಡಿ, ಇದು ನಾರ್ಮಲ್.
ಇದು ನಾರ್ಮಲ್. ಹಾಂ
ಇದರಲ್ಲೂ ತುಂಬ ಜನ ಇದೇ ಮಾಡೋದು, ಇದು ಒಳ್ಳೆಯದು.
ಓಕೆ. ಹಾಂ ಹಾಂ.
ಸೊ ನಿಮ್ಗೆ ಅಡ್ವಾನ್ಸ್ ಬೇಕಾದ್ರೆ ಅದೇ lower of lower of up down pressure ಬೀಳೋ ಥರ ಸ್ವಲ್ಪ ಬೆಂಡಾಗಿ ಮಾಡ್ಬೋದು. ಇಲ್ಲ ಅಂದರೆ ನಾನು ತೋರಿಸ್ಕೊಂಡಲ್ಲ ಫುಲ್ ಸ್ಟ್ಯಾಂಡಿಂಗಲ್ಲಿ ಮಾಡ್ಬೋದು.
ಸೊ ಇದು ಬೇಸಿಕ್ಕಾಗಿ ಇದು ಲೋಯರ್ ಇದಕ್ಕೆ ಇಲ್ಲಿ ಇಲ್ಲಿ ಪ್ರೆಷರ್ ಬೀಳಕ್ಕ?
ಲೋಯರ್ ಅಬ್ಡಮನ್ಗೆ ಅಲ್ಲಿಗೂ ಬೀಳುತ್ತೆ. So over all body fat burn ಅನ್ಕೊಳ್ಳಿ, ಕ್ಯಾಲೋರಿ ಬರ್ನ್ ಮಾಡೋಕ್ಕೆ.
okay ಓಕೆ ಓಕೆ.
ಮೇಯ್ನ್ ನಾವು ಸೈಕ್ಲಿಂಗ್ ಮಾಡ್ತೀವಲ್ಲ ಅದೇ ಸರ್ ಇದು ಅಷ್ಟೇ.
ಸೊ ಕಾರ್ಡಿಯೋ ಅಲ್ಲಿ
ಸೊ ನಾವೆಲ್ಲೂ ಹೋಗಿ ಸೈಕ್ಲಿಂಗ್ ಎಲ್ಲ ಮಾಡಲ್ಲ, ಇವಾಗ ಬೈಕು ಕಾರಲ್ಲಿ ಹೋಗ್ಬಿಡ್ತೀವಿ.
ಓಕೆ.
ಸೊ ಅದನ್ನ ಇಲ್ಲಿ ಮಾಡಿಸ್ತೀವಿ ಅಷ್ಟೇ, ಇಲ್ಲಿ ಬಂದು ಮಾಡಿ
ಸೊ ಕಾರ್ಡಿಯೋ ಅಲ್ಲಿ ಇದು one of the main
main road. Okay okay okay. ಹಾಂ ಹಾಂ ಶೋಲ್ಡರ್ಸ್, ಫ್ರಂಟ್ ರೈಸ್, तीनों एक ही बार कर दो.
Okay okay.
Okay, legs white कर दो. First one two. ನೋಡಿ ನೋಡಿ ಇದೆಲ್ಲ ಈಗ ನೆಕ್ಸ್ಟ್ ನೆಕ್ಸ್ಟ್ ಫಸ್ಟ್ ವಾರ್ಮ್ ಅಪ್ ಆಗುತ್ತಾ ಅದೊಂದು, ನೆಕ್ಸ್ಟ್ ಕಾರ್ಡಿಯೋ, ಅದಾದ್ಮೇಲೆ ಎಲ್ಲ ಮೇನ್ ಹೋಗೋದೆ ಬೇಸಿಕ್ ಅಂದರೆ ಇದು ಸಿಂಗಲ್ ಸೆಕ್ಷನ್ ಮಿಷಿನ್ಸು.
ಹಾಂ ಓಕೆ. ಕಾರ್ಡಿಯೋ ಆಯಿತು. ಹಾಂ ಹಾಂ ಓಕೆ
ಇದೆಲ್ಲ ಅಂದರೆ ನೋಡಿ ಈಗ ಅವ್ರು ಚೆಸ್ಟ್ ಫ್ಲೈಸ್ ಮಾಡ್ತಾ ಇದ್ದಾರೆ, ಪೆಕ್ ಫ್ಲೈ. ಸೊ ಅವ್ರಿಗೆ ಬ್ಯಾಕ್ ಸಪೋರ್ಟು ಇರುತ್ತೆ.
ಓಕೆ ಓಕೆ
ಸೊ ಮಸಲ್ಸು ಅಂದರೆ ಇದು ಚೆಸ್ಟಿಗೆ ವರ್ಕ್ ಆಗುತ್ತೆ. ಇದೆಷ್ಟು ಪೆಕ್ ಫ್ಲೈ ಅಂತ, ಇದೆಲ್ಲ ಜಿಮ್ಮಲ್ಲೂ ನೋಡಿರ್ತೀರ, ಇದೆಲ್ಲ ಜಿಮ್ಮಲ್ಲೂ ಇದ್ದೇ ಇರುತ್ತೆ.
ಓಕೆ. ಹೌದು. ಓಕೆ.
ಸೊ ಇದನ್ನ ಚೆಸ್ಟ್ ಮಾಡಬೇಕು, ಚೆಸ್ಟ್ ಮಸಲ್ ಮಾಡೋದಿನ ಮಾಡ್ತಾರೆ, ಇದನ್ನ ಮಾಡಿಸ್ತೀವಿ ಚೆಸ್ಟಿಗೆ.
ಹ್ಞೂ
ಸೊ ನಾವೇನು ಮಾಡ್ತೀವಿ ಅಂದರೆ ಒಂದು ಫಸ್ಟ್ ವೀಕ್ ಎಲ್ಲರಿಗೂ ಸರ್ಕ್ಯೂಟ್ ಟ್ರೈನಿಂಗ್ ಅಂತ ಮಾಡ್ತೀವಿ.
ಹಾಂ
ಸೊ ಒಂದೇ ದಿನ ಫಸ್ಟ್ ಬಂದಿದ್ದ ದಿನನೇ ಚೆಸ್ಟ್ ಮಾಡು, ಟ್ರೈಸಿಪ್ ಮಾಡು ಅಥವಾ ಬೈಸಿಪ್ ಮಾಡು, ಲ್ಯಾಟ್ಸ್ ಮಾಡು, ಶೋಲ್ಡರ್ ಮಾಡು ಅಂತ ಹೇಳಲ್ಲ.
ಹ್ಞೂ okay
so first circuit ಎಲ್ಲ ಮಿಕ್ಸ್ ಟ್ರೈನಿಂಗ್ ಇರುತ್ತೆ.
ಓಕೆ
ಸೊ ಮೊದ ಮಿಷಿನ್ನ ಹೆಂಗೆ ಯೂಸ್ ಮಾಡೋದು ಅಂತಾನು ಹೇಳ್ಕೊಡ್ತೀವಿ ಫಸ್ಟ್ ದಿನ.
ಓಕೆ
ಸೊ ಆಮೇಲೆ ಫಸ್ಟ್ ದಿನ ವಾರ್ಮ್ ಅಪ್ ಅದು ಮಾಡಿಸ್ತೀವಿ.
okay
so ಹಂಗೆ ಮಿಷಿನ ಟಚ್ ಮಾಡಿಸ್ತೀವಿ, ಹೇಗೆ use ಮಾಡ್ಬೋದು ಅಂತ ಒಂದು ಐಡಿಯಾ ಅವ್ರಿಗೂ ಐಡಿಯಾ ಬರುತ್ತೆ.
okay ಓಕೆ ಸೊ ಇದು ಬರೀ ಚೆಸ್ಟ್ಗೆ ಅಂತಾನೆ ಇದು ಮಿಷಿನ್.
ಸೊ ಅದೊಂದಾಗುತ್ತಾ. ಸೊ ಇದು ಚೆಸ್ಟ್ಗೆ, ಹಾಂ ನೋಡಿ ಚೆಸ್ಟಿಗೆ ಫಾರ್ಟಿ ಫೋರ್ ಡಿಗ್ರಿ ಚೆಸ್ಟ್ ಲೆವೆಲಲ್ಲಿ ಹೇಗೆ ಪೆಕ್ ಫ್ಲೈ ನೋಡಿ, ಚೆಸ್ಟ್ ಮೇಲೆ ವರ್ಕ್ ಆಗ್ತಾ ಇರೋದನ್ನ ನೀವು ಕಾಣ್ ನೋಡ್ಬೋದು.
ಹಾಂ, ಹೌದೌದು. ಹಾಂ,
ಇದು ಚೆಸ್ಟ್ ಪೆಕ್ ಫ್ಲೈ ಆಯಿತಾ.
ಓಕೆ ಸರ್, ಹೆಂಗೆ ಇದಕ್ಕೆಲ್ಲ ನೀವು ಇದು ಪ್ರೋಟೀನ್ ಏನಾರ ಯೂಸ್ ಮಾಡಬೇಕಾಗುತ್ತಾ ವರ್ಕೌಟ್ ಜೊತೆಗೆ?
ಸೊ ಇದು ಎಲ್ಲದೂ ಆಲ್ಮೋಸ್ಟ್ ಇದು ಫೇವ್ರೆಟ್. ಅದನ್ನ ಆ್ಯಕ್ಚುಲಿ ಪ್ರೋಟೀನ್ ಅಂದರೆ ಹೌದು, ಆ್ಯಕ್ಚುಲಿ ಪ್ರೋಟೀನು ತುಂಬ ರೋಲ್ ಆಗುತ್ತೆ bodybuilding ಅಥವಾ ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಯಾರೇ ಅಲ್ಲಿ.
ಹಾಂ ಹಾಂ ಹಾಂ
ಪ್ರೋಟೀನ್ ಅಂದರೆ ಏನು, ನಾವು ಪ್ರೋಟೀನ್ ಅಂದರೆ ಎಕ್ಸ್ಟ್ರಾ ಸಪ್ಲಿಮೆಂಟೇ ತೊಗೋಬೇಕಂತ ಏನಿಲ್ಲ.
ಓಕೆ
ಎಗ್ ತಿಂದರೆ ಎಗ್ಗಲ್ಲೂ ಎಗ್ ಅಂದ್ರೆ ಅದು ಪ್ರೋಟೀನೇ.
ಓಕೆ
ಸೊ ಅದು ಸ್ಪ್ರೌಟ್ ತೊಗೊಳ್ಳಿ, ಸ್ಪ್ರೌಟು ಪ್ರೋಟೀನೇ.
ಹ್ಞೂ ಹ್ಞೂ
ಸೊ ಆ ಥರ ನಾನು ವೆಜಿಟೇಬಲ್ಸಲ್ಲಿ ಎಷ್ಟೊಂದು ಐಟಮ್ಸ್ ಪ್ರೋಟೀನ್ ಫುಡ್ಸ್ ಇರುತ್ತೆ.
ಓಕೆ.
ಸೊ ಅದನ್ನು ನಾವು ರೆಫರ್ ಮಾಡ್ತೀವಿ.
ಸೊ ಅದೇ ಬೇಸಿಕ್ಕಾಗಿ ತಿನ್ನೋದ್ರಲ್ಲೇನೆ.
ಈಗ soya protein, broccoli protein, spinach, so palak ಸೊಪ್ಪು ಗೊತ್ತಿರುತ್ತೆ ನಿಮಗೆ, ಅದು ಪ್ರೋಟೀನು.
ಹಾಂ ಹಾಂ okay ಓಕೆ ಹಾಂ
ಸೊ ಆ ಥರ ನಾವು ಬೇ ಆ ಥರ ಸಪ್ಲಿಮೆಂಟ್ಸ್ ಅದೇ ಅದನ್ನೇ ತಿನ್ನೋದು ಸಾಕಲ್ವ ನಾವು ನ್ಯಾಚುರಲ್ ನಮ್ಮ ಹಾಂ ನಾ ಹಾಂ ಇಲ್ಲ ಅಂದರೆ Whey Protein ಅದೆಲ್ಲ ತಗೋಬೋದು.
ಹ್ಞೂ ಹ್ಞೂ ಸೊ ನ್ಯಾಚುರಲ್ ಆಗಿ ಸಪ್ಲಿಮೆಂಟ್ ಅದೇ ಪ್ರೋಟೀನ್. ಓಕೆ
ಅದೆಲ್ಲ ಇವಾಗ ಹೆಲ್ತಿನೇ, ಈಗ ಡಾಕ್ಟರ್ಸೇ ರೆಫರ್ ಮಾಡ್ತಾರೆ. ಬೇಕಾದ್ರೆ if you want you can go for any whey protein ಅಂತ.
ಓಕೆ
ಅದನ್ನ ಬಿಟ್ಟು ಬೇರೆ ಈ ಕ್ಯಾಪ್ಸುಲ್ಸು, ಸ್ಟೆರಾಯ್ಡ್ಸ್, ಇಂಜೆಕ್ಷನ್ಸ್ ಅದೆಲ್ಲ ಮಾರ್ಕೆಟಲ್ಲಿ ಇವಾಗಿದೆ.
ಹೌದೌದು.
ಸೊ ಅದೆಲ್ಲ ನಾನು ಅಷ್ಟು ರೆಫರ್ ಮಾಡೋಕ್ಕೋಗಲ್ಲ ಯಾರಿಗೂ, ಓಕೆನಾ?
ಓಕೆ ಓಕೆ ನೆಕ್ಸ್ಟ್ ಇದು ಸರ್, ಇದು ಹಾಂ ಓಕೆ
ಸೊ ಇದಾಯ್ತಾ, ಇದು ಚೆಸ್ಟು. ಈಗ ಇನ್ನೊಂದು ಮೋಸ್ಟ್ ಕಾಮನ್ ಮಿಷಿನ್ನು ಎಲ್ಲರೂ ಯೂಸ್ ಮಾಡೋದು ತೋರಿಸ್ತೀನಿ ಬನ್ನಿ.
ಯಾವುದು ಇದಾ?
ಇದು ಲ್ಯಾಟ್ ಪುಲ್ ಡೌನ್ ಅಂತ. ಹ್ಞೂ
ಓಕೆ ಹಾಂ ಹಾಂ
ನೋಡಿ ಇದರಲ್ಲಿ ಏನು ಮಾಡೋದಂದ್ರೆ ನೋಡಿ ಲ್ಯಾಟ್ಸ್ ಎಲ್ಲಿ ವರ್ಕ್ ಆಗ್ತಾ ಇದೆ ನೀವೇ ನೋಡಿ, ನಾನು ಏನು ಹೇಳೋದು ನೋಡಿ.
ಹ್ಞೂ ಓಕೆ ಇಲ್ಲಿ
ಚೆಸ್ಟ್ ಅಪ್ ಮಾಡ್ಬಿಟ್ಟು ಕರೆಕ್ಟಾಗಿ ಇದು ಎಲ್ಬು ಫೇಸ್ ಡೌನ್ ಮಾಡಿ chest up three front up S ನೋಡಿ, ಇಲ್ಲ ಚೆಸ್ಟ್ಗೆಲ್ಲ ಫುಲ್ ಮಾಡಿ ನೋಡಿ.
okay ಹ್ಞೂ ಓ ಈ ಪೋರ್ಷನ್ನು.
ಇಲ್ಲಿ ಮೊದಲು ನಿಮ್ಗೆ ಕಾಣುತ್ತೆ ವರ್ಕ್ ಆಗ್ತಾ ಇರೋದು. ಹಾಂ, ಲ್ಯಾಟ್ಸ್ ಮೊದಲು.
ಓಕೆ ಹಾಂ ಹಾಂ
ಸೊ ಇದೊಂದು ಲ್ಯಾಟ್ ಪುಲ್ ಡೌನ್ ಒಂದು ಆಯ್ತಾ.
ಓಕೆ ಎಷ್ಟು ಕೆ ಜಿವರೆಗೂ ಇರುತ್ತೆ ಸರ್ ಇದು?
ಬ್ರೋ ಲಿವಿ ಇದು ನೋಡಿ, ಬೇರೆ ಕಡೆ ಅಂದರೆ ನಾವು ಇಲ್ಲಿ ಸೆವೆಂಟಿ ಫೈವ್ ಇದೆ ನೋಡಿ, ಇದು ಮೈ ಹಂಡ್ರೆಡ್ ಹೆವಿ ಲೋಡೆಡ್ ಇದೆಲ್ಲ.
ಓಕೆ
ನಮ್ಮ ಹತ್ರ ಇರೋ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಹೆವಿ ಲೋಡೆಡ್ ಇಟ್ಟಿದ್ದೀವಿ.
ಓಕೆ
ಸೊ ಯಾಕಂದ್ರೆ ಎಲ್ಲರಿಗೂ ಯೂಸ್ ಆಗಲಿ ಅಂತ. ಅದೇ ಮ್ಯಾಕ್ಸಿಮಮ್ ಮಾಡೋದೇ ಜನ ಫಿಫ್ಟಿ ಸಿಕ್ಸ್ಟಿ ಗಂಟ.
ಹಾಂ ಹಾಂ ಓಕೆ
ಸೊ ಇದು ಸೆವೆಂಟಿ ಫೈವ್ ಬರುತ್ತೆ ಈ ಮಿಷಿನ್, ಸೆವೆಂಟಿ ಫೈವ್ ಗಂಟ ಬರುತ್ತೆ.
okay
ಇನ್ನೊಂದು ಹೆವಿ ಲೋಡೆಡ್ ಅಂದರೆ ಹಂಡ್ರೆಡ್ ಕೆ ಜಿಸ್ ಬರುತ್ತೆ ನೋಡಿ. ಇದು right ಲೈನಲ್ಲಿ ಇದೆಲ್ಲ ಹಂಡ್ರೆಡ್ ಕೆ ಜಿಸು.
okay
ಸೊ ನಾವು ಒಬ್ಬರು ಇರ್ತಾರೆ, bodybuilders ಇರ್ತಾರೆ, ಹೆವಿ.
okay so heavy loaded ಅಂದರೆ ಅದೆಲ್ಲ ನಿಮಗೆ ಕಾಸ್ಟ್ಲಿನೇ ಆಗುತ್ತಾ?
ಸೊ ನಾವು ಅದಕ್ಕೆ ಅದು ತುಂಬ ಕಾಸ್ಟ್ಲಿನೇ ಆಗುತ್ತೆ. ನೀವು ನಾರ್ಮಲ್ ಕಂಪೇರ್ ಮಾಡಿದ್ರೆ ಇದಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ.
ಓಕೆ, ಆ ಲೋಡ್ ಜಾಸ್ತಿ ಆದಷ್ಟು ನಿಮಗೆ ಕಾಸ್ಟನ್ನು ಪರ್ಚೇಸ್ ಮಾಡುವಾಗ.
ಸೊ ಹಾಂ ಹೌದು, ಕಾಸ್ಟ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಓಕೆ ಹ್ಞೂ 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 ಓಕೆ ಓಕೆ ರೋಯಿಂಗ್.
ಸೊ ನಾವು ಎಲ್ಲ ಹೆವಿ ಲೋಡೆಡ್ ಇಟ್ಟಿದ್ದೀವಿ. ಸೊ ಅದೊಂದು ಆಯಿತಾ. ಇದರಲ್ಲಿ ಇನ್ನೊಂದು ರೋಯಿಂಗ್ ಅಂತ ಮಾಡ್ತಾರೆ. ಸೊ ಇದು ನೋಡಿ ತೋರಿಸ್ಕೊಡ್ತೀನಿ ರೋಯಿಂಗು. ಇದು ಹೆಂಗಿರುತ್ತೆ ಅಂದರೆ
ಹಾಂ
ನೋಡಿ, ಅದು lat pull down side lats ಆದರೆ ಇದು ಮಿಡ್ ಬ್ಯಾಕಿಗೆ ವರ್ಕ್ ಆಗುತ್ತೆ.
ಹಾಂ ಓಹೋ
ಜಸ್ಟ್ ಅಪ್ ಮಾಡ್ಬಿಟ್ಟು below the chest below the chest elbow should be close, elbow close ಆಗಿರಬೇಕು.
ಓಕೆ ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಸೊ ಇದಾಯ್ತಾ?
ಓಕೆ.
ಸೊ ಈಗ ನಾನು ಚೆಸ್ಟಿಗೆ ತೋರಿಸಿದೆ, ನಿಮಗೆ ಬ್ಯಾಕ್ ತೋರಿಸಿದೆ. ಫಸ್ಟ್ ಮಸಲ್ ಯಾವತ್ತೇ ಆಗಲಿ ಚೆಸ್ಟು ನಿಮ್ಮದು.
ಹೌದು. ಹ್ಞೂ ಚೆಸ್ಟು ಮತ್ತು ಓಕೆ.
ನೆಕ್ಸ್ಟ್ ಲ್ಯಾಟ್ ಮಸಲ್ಸ್ ಆಯಿತು. ಇವಾಗ ನಾವು ಶೋಲ್ಡರ್ ಮಸಲ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಓಕೆ.
ಶೋಲ್ಡರ್ ಮಿಷಿನ್ಸ್ ಇದೆ.
ಶೋಲ್ಡರು
ಇದು ಶೋಲ್ಡರ್ ಪ್ರೆಸ್. ಹಾಂ
ಈ ಮಿಷಿನಾ?
ಹೌದು,
ಓಕೆ. ಏನು ಇದನ್ನ ಏನಂತಾರೆ, ಏನಂತ ಕರೀತಾರೆ?
ಇದನ್ನ ಮಿಷಿನ್ ಶೋಲ್ಡರ್ ಪ್ರೆಸ್ ಅಂತೀವಿ.
ಓಕೆ.
ಸೊ ನಿಮಗೆ ಇದರಲ್ಲಿ ನಾವು ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ನಿಮ್ಮ ಹೈಟ್ಗೆ ತಕ್ಕಂಗೆ.
ಹ್ಞೂ ಹ್ಞೂ Okay.
So up down seat ಮಾಡ್ಕೋಬೋದು, ಅದು ಅಡ್ಜಸ್ಟ್ಮೆಂಟ್ ಇರುತ್ತೆ.
ಓಕೆ.
ಸೊ ನೀವು ಕೂತ್ಕೊಂಡು ಏನು ಮಾಡ್ತೀರಾ ಅಂದರೆ,
ಓ, ಈ ಕೆಳಗಡೆ ಅಡ್ಜಸ್ಟ್ ಮಾಡ್ಕೋಬೇಕು ನಾವು.
ಹೌದು, ಶೋಲ್ಡರ್ ಲೆವೆಲಲ್ಲಿ ಇಟ್ಕೊಂಡು ಮಾಡೋಷ್ಟು ಬೆಟರು.
ಹಾಂ ಹಾಂ
ಸೊ ಇದು ನೋಡಿ, ಫಸ್ಟು ಇದು ಫ್ರಂಟ್ ಶೋಲ್ಡರ್ ಪ್ರೆಸ್.
ಓಕೆ.
ಇದು ಫ್ರಂಟ್ ಆ್ಯಂಟಿ ಶೋಲ್ಡರ್ ತ್ರೀ ಮಸಲ್ ಇರುತ್ತೆ, ಆ್ಯಂಟೀರಿಯರ್, ಮಿಡಲ್, ಪೋಸ್ಟಲ್ ಅಂತ.
ಓಕೆ ಓಕೆ.
ಸೊ ಇದು ಫ್ರಂಟ್ ಏರಿಯಾ ವರ್ಕ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಫುಲ್ ಡೌನ್.
ಹಾಂ ಹಾಂ
ಓಕೆ, ಇಲ್ಲಿಂದ ಓಕೆ, ಇದೊಂದಾಗುತ್ತಾ ಫ್ರಂಟ್ ಶೋಲ್ಡರ್ ಪ್ರೆಸ್.
ಓಕೆ. ಹಾಂ ಓಕೆ.
ಇದನ್ನ ಬ್ಯಾಕ್ ಶೋಲ್ಡರ್ ಪ್ರೆಸ್ ಮಾಡ್ತೀವಿ.
ಓ, ಇಲ್ಲಿ ಇಟ್ಕೊಂಡ್ರೆ ಬ್ಯಾಕು.
ಹಾಂ, ಇಲ್ಲಿ ಈಗ ಬ್ಯಾಕ್, ಈಗ ಬ್ಯಾಕ್ ವರ್ಕ್ ಆಗುತ್ತೆ.
ಓಕೆ.
ಓಕೆ,
ಹ್ಞೂ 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 ಹ್ಞೂ
ಹಾಂ, ಇದಾಯ್ತಾ?
ಹ್ಞೂ ಸೊ ಇದು ಬರೀ ಶೋಲ್ಡರ್ಗೆ ಮಾತ್ರನೇ ಇದು.
ಹಾಂ ಹೌದು, ಶೋಲ್ಡರ್ಸ್ ಮಾತ್ರ, ಶೋಲ್ಡರ್ ಮಸಲ್ ವರ್ಕ್ ಆಗುತ್ತೆ.
ಓಕೆ ಓಕೆ ಓಕೆ. ನೆಕ್ಸ್ಟು.
ಸೊ ಇನ್ನು ನಿಮಗೆ ಲೆಗ್ಸಿಗಿದೆ, ಇದು ಮಲ್ಟಿ ಬೆಂಚ್ ಪ್ರೆಸ್.
ಓಕೆ, ಇದು ಇದೇನಕ್ಕೆ ಸರ್ ಇದು?
ಇದು ನೋಡಿ, ಇದು ಫಂಕ್ಷನಲ್ ಟ್ರೈನರ್ ಅಂತ ಮಿಷಿನು.
ಓಕೆ.
ಇದರಲ್ಲಿ ನೀವು ಸಿಕ್ಸ್ಟಿ ವೆರೈಟಿ ಆಫ್ ಎಕ್ಸರ್ಸೈಸ್ ಮಾಡ್ಬೋದು.
ಇದು ಒಂದರಲ್ಲೇ?
ಅಂದರೆ ಸಿಕ್ಸ್ಟಿ ಅಲ್ಲ, ಒಬ್ಬರು ಇನ್ನೂ ನಾಲೆಜ್ ಇರೋರು ಇನ್ನೂ ಜಾಸ್ತಿನೂ ಮಾಡ್ತಾರೆ.
ಹಾಂ. ಓಕೆ.
ಮಿನಿಮಮ್ ತುಂಬ ಜನ ಒಂದು ಟ್ವೆಂಟಿ ಎಕ್ಸರ್ಸೈಸ್ ಮಾಡ್ತಾರೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆಲ್ಲ ಮೊದಲು ಮಾಡ್ಬೋದು. ನೋಡಿ, ಇವ್ರು ಮಾಡ್ತಾ ಇದ್ರೆ ಬೈಸಿಪ್ಸ್ಗೆ.
ಓಕೆ. ಹಾಂ, ಈ ಪೋರ್ಷ. ಹಾಂ ಹಾಂ.
ಓಕೆ, ಇದು ಬೈಸಿಪ್ಸ್ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ,
ಹ್ಞೂ ಹ್ಞೂ
ಇದು ನೋಡಿ, ಇದು ಮಾಡ್ತಾ ಇದ್ರೆ ನೋಡಿ, ಇದು ಟ್ರೈಸಿಪ್ಸ್ ನೈಂಟಿ ಹಾಂ ನೈಂಟಿ ಡಿಗ್ರಿಯಿಂದ ಡೌನ್ ಇರುತ್ತೆ ಇಲ್ಲಿ ಗಂಟ.
ಪ್ರೈಸ್. ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಟ್ರೈಸಿಪ್ ಮಸಲ್ ವರ್ಕ್ ಆಗುತ್ತೆ.
ಓಕೆ.
ಇದರಲ್ಲೂ ಎರಡು ಥರ ಮಾಡ್ತಾರೆ. ಇದು ಬೆಂಚ್ ಸ್ವಲ್ಪ ಹೆವಿ ಎಫೆಕ್ಟ್ ಬೇಕಾದ್ರೆ ಹೀಗೂ ಮಾಡ್ತಾರೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತಾರೆ.
ಹಾಂ ಹಾಂ. ಓಕೆ.
ಸೊ ಅಂದರೆ ಒಂದೇ ಮಸಲ್ ವರ್ಕ್ ಆಗೋದು.
ಸೊ ಇದೆರಡು ಒಂದೇ ಮಿಷಿನು?
ಹಾಂ, ಬೈಸಿಪ್ಸು ಮಾಡ್ತಾರೆ, ಟ್ರೈಸಿಪ್ಸು ಮಾಡ್ಬೋದು. ಅದೇ ನೋಡಿ, ಕೇಬಲ್ ಹಾಕ್ಬಿಟ್ಟು ಒಂದೇ ನಿಮಿಷ ಅದೇ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ
ಸಿಕ್ಕು. ಹಾಂ, ನಾಳೆ ನಾಳೆ ಮಾಡೋಣ ಇನ್ನ. ನೋಡಿ, ಇದರಲ್ಲಿ ನಾವೀಗ ನೋಡಿ ಕೇಬಲ್ ಫ್ಲೈಸ್ ಮಾಡ್ಬೋದು ಚೆಸ್ಟಿಗೆ.
ಓ ಹೋ. ಓಕೆ.
ನೋಡಿ, ಏನು ಹಾಕೊಂಡು ಕೇಬಲ್ ಫ್ಲೈಸ್.
ಹಾಂ. ಓ ಹೋ.
ಸೊ ಇದರಲ್ಲೂ ನಿಮ್ಗೆ ಗ್ರಿಪ್ಗಳು ಚೇಂಜ್ ಆಗುತ್ತೆ. ನೀವು ಅಪ್ಪರ್ ಮಾಡ್ಬೋದು, ಮಿಡಿಲ್ ಮಾಡ್ಬೋದು, ಇಲ್ಲ ಫುಲ್ ಡೌನ್ ಹಾಕೊಂಡು ಅಪ್ಪರ್ ಚೆಸ್ಟ್ ಮಾಡ್ಬೋದು, ಸೊ ಲೋಯರ್ ಚೆಸ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ. ಸೊ ಇದೆರಡು ಕನೆಕ್ಟ್ ಆಗಿರುತ್ತಾ? ಓಕೆ. ಹಾಂ ಹಾಂ.
ಸೊ ಇದರಲ್ಲೂ ಬ್ಯಾಕ್ ಮಾಡ್ಬೋದು.
ಹ್ಞೂ ಹ್ಞೂ
ನೋಡಿ, ಈಗ ಸಿಂಗಲ್ ಹ್ಯಾಂಡ್ ಇದು ಶೋಲ್ಡರ್ ವರ್ಕ್ ಆಗುತ್ತೆ.
ಓಕೆ.
ಇದನ್ನು ಸಿಂಗಲ್ ಹ್ಯಾಂಡ್ ಲ್ಯಾಟ್ರಲ್ ರೈಸ್ ಅಂತೀವಿ. ಸೊ ನೋಡಿ, lateral raise shoulder muscles.
ಓಕೆ. Okay.
So ಇಲ್ಲಿ ವರ್ಕ್ ಆಗುತ್ತೆ.
ಹಾಂ ಹಾಂ.
ಸೊ ಅದು ಬಿಟ್ಟರೆ ನೋಡಿ, ಈ ಥರನೂ ಬೈಸೆಪ್ಸ್ ಮಾಡ್ಬೋದು.
ಸೊ ಇನ್ನೊಂದಂದ್ರೆ ನೋಡಿ, ಟ್ರೈಸೆಪ್ಸು ಮಾಡ್ಬೋದು.
ಹ್ಞೂ ಹ್ಞೂ
ಓವರ್ ಹೆಡ್ ಎಕ್ಸಸೈಸ್ ನೋಡಿ, ನಿಮ್ಗೆ ವರ್ಕ್ ಆಗೋದು ಕಾಣಿಸುತ್ತೆ. ಟ್ರೈಸೆಪ್ಸ್ ಮೊದಲು ವರ್ಕ್ ಆಗೋದು ಕಾಣಿಸುತ್ತೆ.
ಹ್ಞೂ ಹೌದು.
ಸೊ ತುಂಬ ವೆರೈಟಿ ಆಫ್ ಎಕ್ಸರ್ಸೈಸ್ ಮಾಡ್ಬೋದು ನಾವು. ಸೈಡ್ಸ್ಗೂ ಮಾಡ್ಬೋದು, ಅಬ್ಡಮನ್ ಮಾಡ್ಬೋದು,
ಹಾಂ ಹಾಂ ಸೊ ಇದೊಂದರಲ್ಲೇ ಅರವತ್ತು ಪ್ಲಸ್ exercises ಮಾಡ್ಬೋದು.
ಅದನ್ನ ಮಾಡ್ಬೋದು ಸಿಕ್ಸ್ಟಿ ಇದು. ಸೊ ನಾವು ಹೆಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಹಾಗೆ. ಸೊ ಫಂಕ್ಷನಲ್ ಟ್ರೈನರ್ ಅಂತ ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ವರ್ಕೌಟ್ ಇದ್ರಲ್ಲಿ ಮಾಡ್ಬೋದು.
ಸೊ ನಾನು ಇದು ನೋಡಿ ಎರಡು ಬೇರೆ ಬೇರೆ ಅನ್ಕೊಂಡೆ, ಸೊ ಅದು ಕನೆಕ್ಟ್ ಆಗಿರುತ್ತಾ?
ಅದು ಕನೆಕ್ಟೆಡ್ ನೋಡಿ. ಅಲ್ಲಿ ಅದೇ ಏರಿಯಾದಲ್ಲಿ ನೀವು ಅಲ್ಲಿ ಪುಲ್ ಅಪ್ ಮಾಡ್ಬೋದು.
ಹಾಂ
ಪುಲ್ ಅಪ್ ಬಾರ್ ಇದೆ ನೋಡಿ, ಇದು ಪುಲ್ ಅಪ್ ನೋಡ್ತೀರಾ?
ಓಕೆ. ಓ ಹಿಂಗೆ. ಹಾಂ ಓಕೆ, ಹಾಂ ಮಾಡಿ ಸರ್ ಒಂದ್ಸರಿ ನೋಡೋಣ.
ಹಾಂ ಹಾಂ ನಾನೀಗ ನೋಡಿ, ಇದು ಎರಡು ಗ್ರಿಪ್ ಬರುತ್ತೆ.
ಹಾಂ
ಆ ಗ್ರಿಪ್ಪು ಮಾಡ್ಬೋದು, ಈ ಗ್ರಿಪ್ಪು ಮಾಡ್ಬೋದು. ನೋಡಿ, ಹೀಗೂ ಮಾಡ್ಬೋದು.
ಓಕೆ
ಇದೊಂದು ಗ್ರಿಪ್. ಹಾಂ ನೋಡಿ, ಇಲ್ಲಿ ಕ್ಲೋಸು ಬೈಸಿಪ್ಸ್ ಅಂದರೆ ನೋಡಿ, ಕ್ಲೋಸ್ ಗ್ರಿಪ್ ತೊಗೊಳ್ತೀವಿ.
ಓಕೆ ಹ್ಞೂ ಓಕೆ ಬೈಸಿಪ್ಸ್ಗೆ ಅದು.
ಬೈಸಿಪ್ ಗ್ರಿಪ್ ನೋಡಿ. ಹಾಂ, ಹ್ಯಾಮ್ಸ್ ಮಸಲ್ ಮಾಡ್ಬೇಕಾದ್ರೆ ಕ್ಲೋಸ್ ಗ್ರಿಪ್ ಮಾಡಿಸ್ತೀನಿ, ಅಪ್ಪರ್ ಬೇಕು ಇದು ಆಗುತ್ತೆ.
ಓಕೆ
ಇಲ್ಲಾಂದ್ರೆ ವೈಡ್ ನಾರ್ಮಲ್ ನಮಗೆ ಇದು ಮೈನ್.
ಹ್ಞೂ ಹ್ಞೂ ಹ್ಞೂ
ಸೊ ಸೊ ಈ ಥರ ಎಲ್ಲ ಥರ ಮಾಡ್ಬೋದು.
ನೈಸ್ ನೈಸ್. ಓಕೆ, ಸೊ ಇದು ಇದೆಲ್ಲ ಸರ್, ಇದೆಲ್ಲ ಇದೆಲ್ಲ ಇದೇನು ಮಿಷಿನ್?
ಸೊ ನೋಡಿ, ಇದು ಲೆಗ್. ಸೊ ಇವಾಗ ನೋಡಿ, ಇದೆಲ್ಲ ಪಿನ್ ಲೋಡೆಡ್.
ಹಾಂ
ಇದು ಒಂದು ಹೇಳ್ತೀನಿ, ಇದು ಲೆಗ್ಗೆ leg extension, leg ಅಂತ ಎರಡು ಎಕ್ಸರ್ಸೈಸ್ ಮಾಡ್ಬೋದು ನೋಡಿ.
ಓಕೆ okay ಓಕೆ ಹಾಂ ಹಾಂ
ಸೊ ಇದೊಂದ
ಹ್ಞೂ ಹ್ಞೂ ಓಕೆ.
ಸೊ ಇದು ಲೆಗ್ ಎಕ್ಸ್ಟೆನ್ಷನ್ ಅಂತ.
ಓಹೋ, ಫುಲ್ ಲೆಗ್ಗೇನೆ ಇದು.
ಓಕೆ, ಹಾಂ.
ಹಾಂ
ಸೊ ಇನ್ನೊಂದು ಲೆಗ್ ಕರ್ಲ್ ಅಂತ ಬರುತ್ತೆ. ಇದು ಬಂದು ಕ್ವಾಡ್ರಿಸೆಪ್ಸ್ ವರ್ಕ್ ಆಗುತ್ತೆ. ಇವಾಗ ಮಾಡಿದ್ದು ನಾನು ಲೆಗ್ ಎಕ್ಸ್ಟೆನ್ಷನ್, ಇದು ಕ್ವಾಡ್ರಿಸೆಪ್ಸ್ಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬರುತ್ತೆ ನೋಡಿ, ಇದು
ಹ್ಞೂ ಹ್ಞೂ
ಇದು ನೋಡಿ, ಇದು ನಮ್ಮ ಬಾಡಿ ಹ್ಯಾಮ್ಸ್ಟ್ರಿಂಗ್ಸ್ ವರ್ಕ್ ಆಗುತ್ತೆ.
ಓಕೆ. ಹಾಂ, ಇದು Thighs.
ಇದನ್ನ ಲೆಗ್ ಕರ್ಲ್ ಅಂತೀವಿ. So okay, two types exercise ಮಾಡ್ಬೋದು.
ಓಕೆ
ಸೊ ಒಬ್ಬರಿಗೆ ನೋಡಿ, ಈಗ ನಾನು ಅಲ್ಲಿ ಪುಲ್ ಅಪ್ ಮಾಡಿದೆ ನಾನು ಅವಾಗಲೇ, ನೀವು ನೋಡಿರ್ತೀರ ನೋಡಿ, ಅವ್ರು ಮಾಡ್ತಾ ಇದ್ದಾರೆ ಪುಲ್ ಅಪ್ಸ್. ಸೊ ನೋಡಿ, ಅವ್ರು ಈಸಿಯಾಗಿ ಮಾಡ್ತಾ ಇದ್ದಾನೆ.
ಓಕೆ
ಅವ್ನು ತುಂಬ ಇಲ್ಲ ಸಿಕ್ಸ್ ಮಂತ್ ಇದ ಮಾಡ್ತಾ ಇದ್ದಾರೆ ವರ್ಕೌಟು. ಸೊ ಅವ್ರು ಈಸಿಯಾಗಿ ಮಾಡ್ತಾ ಇದ್ದಾರೆ.
ಹೌದಾ? ಹ್ಞೂ ಹ್ಞೂ
ಸೊ ಅದೇ ನಾನು ನೋಡಿ, ಫ್ರೆಶರ್ ಇರ್ತಾರೆ ನೋಡಿ, ಇವರಿಗೆ ನೋಡಿ, ಇವ್ರಿಗೆ ಮಾಡಿ ಅಂದರೆ ಅದು ಪುಲ್ ಅಪ್ಸ್ ಕಷ್ಟ ಆಗುತ್ತೆ.
ಹ್ಞೂ ಓಕೆ
ಸೊ ಅವ್ರಿಗೆ ಏನು ಮಾಡ್ತೀವಿ ಅಂದರೆ ನೋಡಿ,
ಹಾಂ ಹಾಂ ಹಾಂ
ಅವ್ರಿಗೆ ಏನು ಮಾಡ್ತೀವಿ ಅಂದರೆ ಚೆನ್ನಾಗಿ ಅಲ್ಲಿ ಮಾಡೋಕ್ಕಾಗಲ್ಲ ವಿತೌಟ್ ಸಪೋರ್ಟು.
ಹ್ಞೂ ಹ್ಞೂ
ಸೊ ಅವ್ರ ವೆಯ್ಟ್ನೇ ಲಿಫ್ಟ್ ಮಾಡಬೇಕಲ್ಲ, ತುಂಬ ಕಷ್ಟ.
ಹ್ಞೂ ಹ್ಞೂ
ಸೊ ಇಲ್ಲಿ ನಮ್ಮ ಹತ್ರ ಏನಿದೆ ಅಂದರೆ ನೋಡಿ, ಇಲ್ಲಿ ವೆಯ್ಟು ವೆಯ್ಟ್ನ ನಾವು ಎಷ್ಟು ಬೇಕಷ್ಟು ಸೊ ಈಗ ಅಡ್ಜಸ್ಟ್ ಮಾಡ್ಕೊಬೋದು ಇಲ್ಲಿ.
ಓಕೆ ಹಾಂ ಹಾಂ ಹಾಂ
ಸೊ ವೆಯ್ಟ್ನ ಅಡ್ಜಸ್ಟ್ ಮಾಡಿಕೊಂಡ್ರೆ ನೋಡಿ, ಇದು ಇದು ನಮಗೆ ನಮ್ಮನ್ನ ಅದೇ ಲಿಫ್ಟ್ ಮಾಡುತ್ತೆ, ಸಪೋರ್ಟ್ ಸಿಗುತ್ತೆ.
ಓಕೆ ಹ್ಞೂ ಓಹೋ
ಸೊ ಇದು assisted chin dip dip chin ಅಂತಾರೆ.
ಓಕೆ ಅಸಿಸ್ಟೆಡ್ ಡಿಪ್ ಚಿನ್.
ಓಕೆ, ಮಿಷಿನ್ ಹೆಸರು. ಹಾಂ, ಸೊ ನೋಡಿ, ಈಗ ನೋಡಿ, ನಾ ಈಸಿಯಾಗಿ ನೋಡಿ ಅದೇ ಡೌನ್ ಆಗುತ್ತೆ.
ಓಕೆ ಹಾಂ ಹಾಂ ಓ, ಅದೇ ಮೇಲೆ ಪುಷ್ ಮಾಡುತ್ತಾ?
ಸೊ ನೋಡಿ, ಅದೇ ಮೇಲೆ ಫುಲ್ಲು. ಹಾಂ, ಸೊ ಆ ವೆಯ್ಟ್ ಹಾಕಿರ್ತೀವಲ್ಲ,
ಹಾಂ ಹಾಂ ಹಾಂ
ಸೊ ಇದರಲ್ಲೂ ಕೆಲವು ಗ್ರಿಪ್ಗಳಿದೆ, ವೈಡು, ಕ್ಲೋಸು, ಮಿಡಿಲು.
ಓಕೆ. ಹಾಂ ಹಾಂ ಹಾಂ
ಸೊ ಅದು ಚೇಂಜ್ ಮಾಡ್ಕೊಬೋದು ನಾವು.
ಸೊ ನೀವು ಅಲ್ಲಿ ಕುತ್ಕೊಂಡು ಹಿಂಗಂದ್ರೆ ಪ್ರೆಷರ್ ಬಿಟ್ಟರೆ ಅದೇ ಪುಷ್ ಮಾಡುತ್ತೆ ನಿಮಗೆ.
ನಮಗೆ ಯಾವ ಹಾಂ ಅದು ಹಾಂ ಅದು ವೆಯ್ಟ್ ಹಾಕಿರ್ತೀವಲ್ಲ, ಇದೊಂದು ಮಾತ್ರ ಉಲ್ಟಾ.
ಓಕೆ
ಬೇರೆ ಎಲ್ಲ ನಾವು ಎಷ್ಟು ಜಾಸ್ತಿ ವೆಯ್ಟ್ ಹಾಕಿದಷ್ಟು ಕಷ್ಟ, ಇದು ಜಾಸ್ತಿ ವೆಯ್ಟ್ ಹಾಕಿದಷ್ಟು ವೆಯ್ಟೇ ನಿಮ್ಮನ್ನ ಮೇಲೆ ಲಿಫ್ಟ್ ಮಾಡುತ್ತೆ.
ಓಕೆ. ಹಾಂ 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 ಈಸಿ ಆಗುತ್ತೆ ಇನ್ನು.
ಸೊ ಈಸಿ ಆಗುತ್ತೆ, ಪುಲ್ ಅಪ್ ಮಾಡೋರಿಗೆ ಈಸಿ ಆಗುತ್ತೆ.
ಇದನ್ನ ಮಾಡಿ ಅದನ್ನ ಮಾಡ್ಬೋದಾ?
ಹಾಂ, ಇದನ್ನು ನಾವು ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಆಮೇಲೆ ಈಸಿಯಾಗಿ ಇದು ಮಾಡ್ಬೋದು.
ಹಾಂ, ಅದು ಈಸಿ ಆಗುತ್ತೆ.
ಹಾಂ, ಇಲ್ಲ ಅಂದರೆ ಫಸ್ಟ್ ಮಾಡೋಕ್ಕಾಗಲ್ಲ ಯಾರಿಗೆ.
ಫಸ್ಟ್ ಇದು ಮಾಡೋಕ್ಕೋದ್ರೆ ಕಷ್ಟ. ಓಕೆ. ಹಾಂ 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 ಓಕೆ
ಸೊ ಹಂಗಿರುತ್ತೆ. ಸೊ ಇದೆಲ್ಲ ಪಿನ್ ಲೋಡೆಡ್ ಎಕ್ವಿಪ್ಮೆಂಟ್ಸ್ ಇಷ್ಟೊಂಡ ತೋರಿಸಿದೆಲ್ಲ.
ಓಕೆ.
ಈಗ ನೋಡಿ ಇನ್ನೂ ವೆರೈಟಿ ನಮ್ಮಲ್ಲಿ ಈ ಥರ ಇದೆ. ಇಷ್ಟವನ್ನ ನೋಡಿದ್ರೆ ನೀವೆಲ್ಲ ಪಿನ್ ಚೇಂಜ್ ಮಾಡ್ತಾ ಇದ್ರಿ.
ಪಿನ್ ಚೇಂಜ್ ಅಂದರೆ ವೆಯ್ಟ್ಗೆ. ಹಾಂ ಹಾಂ ಹ್ಞೂ ಇದು ಇದೇನು ಸರ್ ಇದು ಬಲ್ಕ್ ಆಗಿದೆ?
ಹಾಂ ನೋಡಿ ಇವಾಗ ಇದು ಬಂದು ಪ್ಲೇಟ್ ಲೋಡೆಡು. ಇದನ್ನ ನಾವು ನೋಡಿ, ಇದನ್ನ ನೀವು ನೋಡಿ, ನೀವು ವೆಯ್ಟ್ ಹಾಕ್ಬೇಕಂದ್ರೆ ನೋಡಿ ಈ ಥರ ಪ್ಲೇಟೇ ಹಾಕ್ಬೇಕು, ಪ್ಲೇಟ್ ಹಾಕ್ಬೇಕು.
ಹಾಂ, ಪ್ಲೇಟ್ ಹಾಕ್ಬೇಕಾ? ಹಾಂ ಹಾಂ.
ಇದು ಸ್ವಲ್ಪ ನೋಡಿ, ಇದು twenty two L B S.
ಎಷ್ಟಿರುತ್ತೆ ಸರ್ ಒಂದೊಂದು? Okay,
Twenty two L B S ಅಂದರೆ ನಿಮಗೆ ವೆಯ್ಟ್ಸಲ್ಲಿ ನೋಡಿ ಟೆನ್ ಕೆ ಜಿ ಬರುತ್ತೆ.
ಟೆನ್ ಕೆ ಜಿ. ಓಕೆ.
ಹಾಂ,
ಹಾಂ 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 ಸರಿ.
ಓಕೆನಾ?
ಓಕೆ, ಹೆಂಗಿದು?
ಸೊ ಇದೇನಿಲ್ಲ, ವೆಯ್ಟ್ ಆ ಕಡೆ ಈ ಕಡೆ ಸೇಮ್ ವೆಯ್ಟ್ ಇರಬೇಕು.
ಹಾಂ, ಓಕೆ
ಹಾಗಾಗಿ ಇದು ಚೆಸ್ಟ್ ಪ್ರೆಸ್ ಇದೆ ಅಷ್ಟೇ.
ಓಕೆ. ಓಹೋ ಹೋ ಹಾಂ ಹಾಂ
ಓಕೆನಾ?
ಓಹೋ.
ಓಕೆನಾ? ಸೊ ಅದೇ ಥರ ವೆಯ್ಟ್ ಇದು ಸ್ವಲ್ಪ ಅಡ್ವಾನ್ಸ್ ತುಂಬ ಪ್ರಾಕ್ಟೀಸ್ ಇರೋರು, ತುಂಬ ಮಾಡ್ತಾ ಇರೋರು ಮಾಡ್ತಾರೆ.
ಸೊ ತುಂಬ ವೆಯ್ಟ್ ಇರುತ್ತೆ ಹಂಗಾರೆ ಅನ್ಸುತ್ತಲ್ಲ ಇದು? ಹ್ಞೂ ಹ್ಞೂ
ಅಡ್ವಾನ್ಸ್ ತುಂಬ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಮೇಲೆ ಮಾಡ್ತಾ ಇರೋರು ಮಾಡಿದ್ರೆ ತುಂಬ.
ಹ್ಞೂ ಅಡ್ವಾನ್ಸ್ ಲೆವೆಲ್ ಇದು.
ಹಾಂ, ಇದ್ರಲ್ಲಿ ನೋಡಿ ಇನ್ನೊಂದು ತೋರಿಸ್ತೀನಿ ನಿಮಗೆ. ಏನು ಬೇಕಾದ್ರೆ ನೋಡಿ, ಒಂದು ಸೈಡು ಮಾಡ್ಬೋದು.
ಓಕೆ.
ನೋಡಿ ಒಂದು ಸೈಡು.
ಹಾಂ ಹಾಂ
ಈಗ ಬೇರೆ ಮಿಷಿನ್ಗಳೆಲ್ಲ ನೋಡಿರ್ತೀರ, ಎರಡು ಒಟ್ಟಿಗೆ ಮಾಡೋದೇ ಇರುತ್ತೆ.
ಎರಡು ಒಟ್ಟಿಗೆ ಮಾಡಬೇಕು, ಬಟ್ ಇದರಲ್ಲಿ ಒಂದು.
ಸೊ ಇದು ಸ್ವಲ್ಪ ಒಂದು ಸೈಡು ಸಪ್ರೇಟ್, ಈಚ್ ಸೈಡ್ ಎರಡು ಮಸಲ್ಸು ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಬೋದು. ಸೊ ಅದೇ ಥರ ಇದನ್ನು ಪಿನ್ ಲೋಡೆಡು. ಇದ್ರಲ್ಲಿ ಮೋಸ್ಟ್ ಕಾಮನ್ ಎಕ್ಸರ್ಸೈಸ್ ಇನ್ನೊಂದು ಮಾಡೋದು ಚೆಸ್ಟ್ ಪ್ರೆಸ್.
ಓಕೆ.
ಸೊ ಇವ್ರು ತೋರಿಸ್ಕೊಡ್ತಾರೆ ಚೆಸ್ಟ್ ಪ್ರೆಸ್ ಆಗಿ.
ಸೊ ಬಂದಾಗ ಎಷ್ಟಿದ್ರಿ?
ಫಸ್ಟು ಸಿಕ್ಸ್ಟಿ ಟೂ ಅಲ್ಲಿದ್ದೆ, ಇವಾಗ ಸಿಕ್ಸ್ಟಿ ಸಿಕ್ಸ್ ಆಗಿದೆ.
ಓಕೆ ಓಕೆ
ಸೊ ಇದು ರೋಪ್ ಎಕ್ಸರ್ಸೈಸ್, ನೀವು ನೋಡ್ಬೋದು ಈಗ ಕಿಶೋರ್ ಅವ್ರು ಮಾಡ್ತಾ ಇದಾರೆ.
ಓಕೆ. ಹಾಂ,
ಓವಿ ಸೊ ಇದು ಲೆಗ್ ಪ್ರೆಸ್.
ಓಕೆ
ನಿಮಗೆ ಇದರಲ್ಲೂ ಎರಡು ಥರ ಮಾಡ್ಬೋದು, ಒಂದು ಲೆಗ್ ಪ್ರೆಸ್, ಇನ್ನೊಂದು ಹ್ಯಾಕ್ ಸ್ಕ್ವಾಟ್ಸ್ ಅಂತ.
ಓಕೆ.
ಸೊ I ನಿಮಗೆ ನೋಡಿ ಇದು thirty K Gs forty K Gs ಗಂಟ ಇದೆ ನಮ್ಮ ಫ್ರೀ ಸ್ಕ್ವಾಟ್ಸು. ಫ್ರೀ ಸ್ಕ್ವಾಟ್ಸು ಒಬ್ಬರಿಗೆ ಬರಲ್ಲ ಎಷ್ಟೋ ಜನಕ್ಕೆ. ನಾನು ನೋಡಿ ಬೇಕಾದ್ರೆ ಯಾರನ್ನ ಕರೆದು ತೋರಿಸ್ತೀನಿ, ಸ್ಕ್ವಾಟ್ಸ್ ಮಾಡಕ್ಕೆ ಬರಲ್ಲ. ಸೊ.